ಮಾತುಗಳ ಬಾಣ ಬಿಟ್ಟು ಬಂಧಿಸಿದ್ದ ಓ ಗೆಳತಿ, ಕಷ್ಟವಾದರೂ ಇಷ್ಟವೆಂದು ಕೇಳುತ್ತಿದ್ದೆ, ಕಣ್ಣಿನಲ್ಲೇ ಕತೆ ಹೇಳುತ್ತಿದ್ದೆ. ಬಾಯಿ ಬಂಧಿಸಿ ಮೌನದ ತೇರನ್ನು ಏರಿ ಮನೆಯಲ್ಲಿ ಮೆರವಣಿಗೆ ಏಕೆ? ಮುತ್ತಿನಂಥ ಮಾತು ಎಲ್ಲಿಗೆ ಹೋಯಿತು? ಮಾತನಾಡದೆ ಮೌನ ನಿನ್ನ ಬಳಿ ಹೇಗೆ ಬಂತು? ಹಾಡು ಹೇಳಿದ ಹಾಗೆ ನಿನ್ನ ಮಾತು ಕೇಳುತ್ತಾ ಕೇಳುತ್ತಾ ಅಪ್ಪಣೆ ಇಲ್ಲದೆ ನಿದ್ರೆ ಬರುತ್ತಿತ್ತು. ದಣಿದಿದ್ದ ದಣಿಗೆ ಸಕ್ಕರೆಯ ಮಾತುಗಳ ಅಭಿಷೇಕ ಮಾಡಿ, ನಗುವಿನ ಅಲಂಕಾರ ಮಾಡಿ, ಸಿಹಿಮುತ್ತಿನ ಪ್ರಸಾದ ನೀಡುತ್ತಿದ್ದೆ ನೀನು. ಕೈ ಬೆರಳಿನಲ್ಲಿ ಬಾಚುತ್ತಿದ್ದೆ ತಲೆಯನ್ನು, ಕಣ್ಣಿನಲ್ಲೇ ಬಿಡುತ್ತಿದ್ದೆ ಬಣ್ಣ ಬಣ್ಣದ ಕಾಮನ ಬಿಲ್ಲನ್ನು. ಮಡಚಿದ್ದ ಹಸ್ತವನ್ನು ಅರಳಿಸಿ ರೇಖೆಗಳ ಗಮನಿಸಿ ಚಿನ್ನದ ಭವಿಷ್ಯ ನುಡಿದವಳು ಮೌನವಾದೆ ಏಕೆ? ನಿನ್ನ ಮಾತುಗಳು ಜೇನಿನಂತೆ ಸಿಹಿ, ಕೋಗಿಲೆಯಂತೆ ಇಂಪಾಗಿತ್ತು, ಗಿಣಿಯಂತೆ ಅಂದವಾಗಿತ್ತು, ಅರಳಿದ ಹೂವಿನ ಹಾಗೆ ಹೊಸತನವಿತ್ತು. 1 2 3 4 ನೀ ಮಾತಾಡಲೇಬೇಕು, ಚಿನ್ನದಂಥ ನಿನ್ನ ಮಾತನ್ನು ನಾನು ಕೇಳಲೇಬೇಕು.